ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣ ಆರೋಪಿಗಳ ವಿರುದ್ಧ ಪೊಲೀಸರು ಆತ್ಮಹತ್ಯೆಗೆ ಪ್ರಚೋದನೆ ಆರೋಪವನ್ನು ದಾಖಲಿಸಿದ್ದಾರೆ. ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದು ಸಾಬೀತುಪಡಿಸೋದು ಬಹಳ ಕಷ್ಟ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಬೆಂಗಳೂರಲ್ಲಿ ಕಳೆದ 3 ವರ್ಷದಲ್ಲಿ ಈ ರೀತಿಯ ಪ್ರಕರಣಗಳು 388 ಆತ್ಮಹತ್ಯೆ ನಡೆದಿವೆ. ಇದರ ವಿರುದ್ಧ ಶಿಕ್ಷೆಯ ಪ್ರಮಾಣ ಶೂನ್ಯ. ಈ ಆತ್ಮಹತ್ಯೆ ಸುದ್ದಿ ಬಹಿರಂಗವಾಗ್ತಿದ್ದಂತೆ ರಾಜ್ಯದೆಲ್ಲೆಡೆ ಪುರುಷ ಸಂಘಟನೆಗಳು ಸಕ್ರಿಯವಾಗಿದ್ದು, ಮಹಿಳೆಯರ ಮೇಲೆ ಅವರ ಪರವಾಗಿರ್ತಕ್ಕಂಥ ಕಾನೂನುಗಳ ಮೇಲೆ ಟೀಕಾ ಪ್ರಹಾರಗಳು ಆಗಿದ್ದು, ಆದರೆ ಏನೇ ಆದರೂ ಸಹ ಇಂಥ ಪ್ರಕರಣಗಳಲ್ಲಿ ಶಿಕ್ಷೆಯ ಪ್ರಮಾಣ ಕಡಿಮೆನೇ ಆಗಿದೆ. ಅದು ಎಷ್ಟು ಕಡಿಮೆ ಅಂತಂದರೆ ಎಲ್ಲರೂ ಬೆಚ್ಚಿ ಬೀಳಿಸುವಂತಾಗಿದೆ. ಆತ್ಮಹತ್ಯೆ ಪ್ರಚೋದನೆ ಅಂತ ಏನಿದೆ ಅದನ್ನು ಪ್ರೂವ್ ಮಾಡೋದು ಬಹಳ ಕಷ್ಟದ ಕೆಲಸ. ಯಾಕಂದರೆ ಆತ್ಮಹತ್ಯೆ ಆ ವ್ಯಕ್ತಿ ಸತ್ತೋಗಿರ್ತಾರೆ, ಒಂದು ಸಾಕ್ಷಿ ಬೇಕಾಗುತ್ತೆ. ಒಂದೇನು ಸೂಸೈಡ್ ನೋಟ್ ಅಂತ ಹೇಳ್ತೇವೆ, ಅಥವಾ ಏನು ಅತುಲ್ ಸುಭಾಷ್ ಸಾವಿಗಿಂತ ಮುಂಚೆ ಒಂದು ವಿಡಿಯೋ ರೆಕಾರ್ಡನ್ನು ಮಾಡಿದರು, ಅಂಥ ದಾಖಲೆ ಆಗಿರ್ಬೋದು, ಸೂಸೈಡ್ ನೋಟ್ ಆಗಿರ್ಬೋದು. ಆದರೆ ಅದಕ್ಕೆ ಪೂರಕ ಸಾಕ್ಷಿಗಳು ಬೇಕಾಗುತ್ತೆ, ಪೂರಕ ದಾಖಲೆಗಳು ಬೇಕಾಗುತ್ತೆ. ಆತ್ಮಹತ್ಯೆ ಮಾಡಿಕೊಂಡಂಥ ವ್ಯಕ್ತಿ ಯಾರೋ ನನ್ನ ಆತ್ಮಹತ್ಯೆಗೆ ಕಾರಣ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕಾಗಿಯೇ ಅಲ್ಲಿ ಯಾರ ಹೆಸರು ಮೆನ್ಷನ್ ಆಗಿರುತ್ತೋ ಆ ವ್ಯಕ್ತಿಯ ವಿರುದ್ಧ ಕೇಸ್ ದಾಖಲಾಗುತ್ತೆ, ಆ ವ್ಯಕ್ತಿಯನ್ನು ಜೈಲಿಗೆ ಕಳಿಸ್ತಾರೆ ಅಂತ ಹೇಳಿಕ್ಕಾಗೋದಿಲ್ಲ. ಅಂದರೆ FIR first information ಪ್ರಕಾರ ಅವ್ರಿಗೇನಾದರೂ ಜೈಲಿಗೆ ಕಳಿಸ್ಬೋದೇನೋ, ಆದರೆ ಅದನ್ನು ಪ್ರೂವ್ ಮಾಡೋದಿದೆಯಲ್ಲ, ಪ್ರಚೋದನೆ ಮಾಡಿದ್ದಾರೆ, ಪ್ರಚೋದನೆ ಮಾಡಿದ ಖಚಿತ ಅಂತ ಪ್ರೂವ್ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಈ ಆತ್ಮಹತ್ಯೆ ಪ್ರಚೋದನೆ ಪ್ರಕರಣಗಳು ಈ ಬೆಂಗಳೂರಲ್ಲೇ ಒಂದು 388 ಆತ್ಮಹತ್ಯೆ ಕೇಸಾಗಿದ್ದಾವೆ. ಆದರೆ ಯಾರಿಗೂ ಸಹ ಪ್ರಚೋದನೆ ಮಾಡಿದ್ದಾರೆ ಅಂತೇಳಿ ಶಿಕ್ಷೆ ಆಗಿಲ್ಲ. ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಇಂಥ ವ್ಯಕ್ತಿ ಅಂತ ಅವ್ರ ವಿರುದ್ಧ ಶಿಕ್ಷೆ ಆಗಿಲ್ಲ. ಹಾಗಾಗಿ ತಜ್ಞರು, ಕಾನೂನು ತಜ್ಞರು ಏನು ಹೇಳ್ತಾರೆ ಅಂತಂದ್ರೆ, ಆತ್ಮಹತ್ಯೆ ಪ್ರಚೋದನೆ ಇದೆಯಲ್ಲ ಅದು ಪ್ರೂವ್ ಮಾಡೋದು ಒಂದು ಸವಾಲಿನ ಕೆಲಸ ತನಿಖಾಧಿಕಾರಿಗೆ, ಅದನ್ನು ಸಮರ್ಥವಾಗಿ ಮಾಡಬೇಕು. ಮತ್ತು ಇಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಗಳಾಗಿರ್ಬೋದು, ಯಾರೇ ಆಗ್ಬೋದು, ಒಂದು ಸಾಫ್ಟ್ ಕಾರ್ನರ್ ಬಂದುಬಿಡುತ್ತೇನೋ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಯಾಕಂದರೆ ಸತ್ತೋರು ಸತ್ಬಿಟ್ರು, ಬದುಕಿದವರಿಗೆ ಯಾಕೆ ಕಷ್ಟ ಕೊಡಬೇಕು ಅಂತಕ್ಕಂಥ ಒಂದು ಮಾನವ ಸಹಜವಾದ ಟೆಂಡೆನ್ಸಿ ಏನಿದೆ ಅಂಥದ್ದಕ್ಕೇನಾದರೂ ಈ ತನಿಖಾಧಿಕಾರಿಗಳು ಒಳಗಾಗ್ಬಿಡ್ತಾರ? ಆದರೆ ನ್ಯಾಯಾಲಯ ಕಾನೂನೇನು ಹೇಳುತ್ತೆ ಅದನ್ನೇ ಮಾಡುತ್ತೆ. ನ್ಯಾಯಾಲಯ ತನಿಖೆ ಮಾಡೋದಿಲ್ಲ. ತನಿಖೆ ಮಾಡಿ ಬಂದಂಥ ಅಂಶಗಳನ್ನೇ ಎದುರಿಗಿಟ್ಕೊಂಡು ಅದರ ಆಧಾರದ ಮೇಲೆ ನ್ಯಾಯಾಲಯ ತನ್ನ ತೀರ್ಪನ್ನು, ತನ್ನ ಆದೇಶವನ್ನು ಹೇಳುತ್ತೆ. ಈಗ ಆತ್ಮಹತ್ಯೆಗೆ ಪ್ರಚೋದನೆಯನ್ನ ತನಿಖಾಧಿಕಾರಿಯೇ ಸಮರ್ಥವಾಗಿ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಿಲ್ಲ ಅಂತಂದ್ರೆ ನ್ಯಾಯಾಲಯ ಹೇಳೋದಿಲ್ಲ ಈತ ಪ್ರಚೋದನೆ ಮಾಡಿಲ್ಲ, ಮಾಡಿದ್ದಾರೆ ಅಂತ ನ್ಯಾಯಾಲಯ ಹೇಳಿದ. ಎದುರಿಗಿರೋ ದಾಖಲೆಗಳು ಹೇಳ್ಬೇಕು, ಸಾಕ್ಷಿಗಳು ಹೇಳ್ಬೇಕು. ಸಾಕ್ಷಿಗಳ ಆಧಾರದ ಮೇಲೆ, ಮೆರಿಟ್ಟಿನ ಆಧಾರದ ಮೇಲೆ ನ್ಯಾಯಾಲಯ ಒಂದು ತೀರ್ಮಾನವನ್ನು ಮಾಡುತ್ತೆ. ಆದರೆ ಅದು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಸಾಕ್ಷಿಗಳ ಕೊರತೆಯಿಂದ ಅವರನ್ನು ನಾವು ಬಿಡುಗಡೆ ಮಾಡ್ತಿದ್ದೇವೆ ಅಂತ ಹೇಳುತ್ತೆ ಹೊರತು ನ್ಯಾಯಾಲಯ ಆತ ನಿರ್ದೋಷಿ ಅಂತ ಬಿಡುಗಡೆ ಮಾಡ್ತೇವೆ ಅಂತ ಹೇಳೋದಿಲ್ಲ. ಸಾಕ್ಷಿಗಳ ಕೊರತೆಯಿಂದ, ಸಾಕ್ಷಿಗಳು ಲಭ್ಯ ಇಲ್ಲದ ಕಾರಣಕ್ಕಾಗಿ ಅವರನ್ನು ನಾವು ಬಿಡುಗಡೆ ಮಾಡ್ತೇವೆ ಅಂತ ಹೇಳುತ್ತೆ. ಹಾಗಾಗಿ ಈ ಆತ್ಮಹತ್ಯೆ ಪ್ರಚೋದನೆ ಪ್ರಕರಣಗಳೇನಿದೆ, ಬಹಳಷ್ಟು ಪ್ರಕರಣಗಳಲ್ಲಿ ಬಿಡುಗಡೆ ಆಗಿರೋದೇ ಹೆಚ್ಚು, ಶಿಕ್ಷೆಯ ಪ್ರಮಾಣ ಶೂನ್ಯ ಅಂತ ಮಾಹಿತಿ ಹೇಳ್ತಾ ಇದೆ. ಏನಾಗುತ್ತೆ ನೋಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ತನಿಖಾಧಿಕಾರಿಗಳು ಇಂತಹ ಆತ್ಮಹತ್ಯೆ ಪ್ರಚೋದನೆ ಪ್ರಕರಣವನ್ನು ಸಮರ್ಥವಾಗಿ ನ್ಯಾಯಾಲಯದ ಮುಂದೆ ಮಂಡಿಸಲಿಕ್ಕೆ ಯಾವ ರೀತಿಯ ವಿಭಿನ್ನವಾದ ತನಿಖಾ ಕ್ರಮವನ್ನು ಅಳವಡಿಸಿಕೊಳ್ಳುತ್ತೆ ಮತ್ತು ಯಾವುದೇ ಮುಲಾಜಿಗೆ ಬೀಳದೇನೆ ತನ್ನ ತನಿಖಾ ವರದಿಯಲ್ಲಿ ಹೇಳುತ್ತೆ ಅನ್ನೋದನ್ನು ನೋಡಬೇಕಾಗಿದೆ.